ಕಂಠಪೂರ್ತಿ ಕುಡಿದು ಭೂಪನೋರ್ವ ಪುಟ್ಟ ಮಕ್ಕಳು ಪಾಠ ಕಲಿಯುವಂತಹ ಅಂಗನವಾಡಿಯಲ್ಲಿ ಮಲಗಿದಂತಹ ಘಟನೆ ಮಂಡ್ಯ ಜಿಲ್ಲೆಯ KR ಪೇಟೆಯ ಹೇಮಾವತಿ ಬಡಾವಣೆಯಲ್ಲಿ ಜರುಗಿದೆ. ಅಂಗನವಾಡಿಯಲ್ಲಿ ಪಾನಮತ್ತ ವ್ಯಕ್ತಿಯನ್ನ ಕಂಡ ಪುಟ್ಟ ಮಕ್ಕಳು ಆತಂಕಪಟ್ಟು ಒಳ ಹೋಗಲು ಹೆದರಿ ಮನೆಗೆ ವಾಪಸ್ಸಾಗಿದ್ದಾರೆ. ಗುಲ್ಬರ್ಗಾ ಮೂಲದ ನಿಂಗಪ್ಪ ಕಂಠಪೂರ್ತಿ ಕುಡಿದು ಅಂಗನವಾಡಿಯಲ್ಲಿ ಮಲಗಿದ್ದ ವ್ಯಕ್ತಿಯಾಗಿದ್ದು, ಇದನ್ನು ಕಂಡು ಕಾಣದಂತೆ ಇದ್ದ ಅಂಗನವಾಡಿ ಸಹಾಯಕಿ ನೇತ್ರಾವತಿಗೆ ಪೋಷಕರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಸೋಮವಾರ ಮಧ್ಯಾಹ್ನ ಮಕ್ಕಳು ಅಂಗನವಾಡಿಯಲ್ಲಿದ್ದಾಗ ಕಂಠಪೂರ್ತಿ ಕುಡಿದು ಪುಟ್ಟ ಮಕ್ಕಳೊಂದಿಗೆ ಅಸಭ್ಯ ವರ್ತನೆ ಮಾಡಿದ್ದಾನೆ ನಿಂಗಪ್ಪ. ಕುಡಿದಿದ್ದ ವ್ಯಕ್ತಿಯನ್ನು ಮಕ್ಕಳಿದ್ದ ಅಂಗನವಾಡಿಯೊಳಗೆ ಏಕೆ ಬಿಟ್ಟೆ ಎಂದು ಸಹಾಯಕಿ ನೇತ್ರಾವತಿಯನ್ನ ಪೋಷಕರು ತರಾಟೆಗೆ ತೆಗೆದುಕೊಂಡರು. ಈ ವೇಳೆ ಪೋಷಕರ ಮೇಲೆ ಹಲ್ಲೆಗೆ ಮುಂದಾಗಿದ್ದಾನೆ ನಿಂಗಪ್ಪ. ತಕ್ಷಣವೇ ಪೊಲೀಸರಿಗೆ ಮಾಹಿತಿ ನೀಡಿದ್ದ ಹಿನ್ನೆಲೆ ಸ್ಥಳಕ್ಕೆ ಪೊಲೀಸ್ ಭೇಟಿ ನೀಡಿ ಆತನನ್ನು ವಶ ಪಡೆದಿದ್ದಾರೆ.
ರೀ
ವಿಡಿಯೋ ಮಾಡಿ ಕಳ್ಸು. ಏನ್ ಗಂಡ ಮನೆ ಮನೆ ಇದು ವಿಡಿಯೋ ಮಾಡು.
ತಡೀರಕ್ಕ ರೀ ರೀ ನೋಡಿ ಅಲ್ಲಿ ಬೈತಾವ್ರೆ.
ಮಕ್ಳು ಬೈತ ಮಕ್ಳು.
ಯಾಕೆ ಬಂದು ಮನೆ ಗೊತ್ತಿಲ್ಲ ಬಂದು ಇಲ್ಲಿ ಅಂಗನವಾಡಿಗೆ ನೀವು ಕುಡ್ದ್ಬಿಟ್ಟು ಬಂದು ಮನೆ ಕೊಡೋದ ಇಲ್ಲ ಅಂಗನವಾಡಿಲಿ? ಯಾಕೆ ಏನ್ ಮಾನ ಮರ್ಯಾದೆ ಇಲ್ವಾ? ಹೆಣ್ಮಕ್ಳು ಹೆಂಗ್ ಕಳ್ಸೋದು ಮಕ್ಳುಗಳನ್ನ? ಅವಕ್ಕೇನ್ ಗೊತ್ತಿರುತ್ತೆ?
ಏನಾಗ್ಬೇಕು ನಿನ್ಗೆ? ಆ?
ಹಾ, ಎದ್ದೋದ್ರೆ ಸರಿ. ಇವಾಗ ನಾನು ಸಿಡಿಪಾಗ ಫೋನ್ ಮಾಡ್ತೀನಿ ಇವಾಗ.
ಹೋಗ್ ಬನ್ನಿ.
ಯಾವನ ಹೋಗ್
ಎಷ್ಟ್ ದಿನ, 2 ದಿನ ಆಯ್ತು, 3 ದಿನ ಆಯ್ತು ನಾನು ನೋಡಿ ನಿಮ್ಮನ್ನ. ಏನಾಯ್ತು?
ಎಷ್ಟು ಹೇಳಿದ್ರು ಎಷ್ಟು ಹೇಳಿದ್ರು ಕೇಳ್ತಾ
ಅವತ್ತು ನೋಡಿದ್ದೀನಿ ನಾನು ಶುಕ್ರವಾರವೇ.
ಬಂದ್ ಬಂದ್ ಇಲ್ಲಿ ಕುತ್ಕೊಳ್ಳೋದು, ನಾವುಗಳು ಯಾರು ಬರಂಗಿಲ್ಲ ಹೆಂಗಸ್ರುಗಳು ಒಳಗಡೆಗೆ.
ಇಲ್ಲ, ಬನ್ನಿ
ನೀನ್ ಬಂದ್ ಆರಾಮಾಗಿ ಮನ್ಗಿದೆಯಲ್ಲ, ಕಿಟಕಿ ಎಲ್ಲ ಕ್ಲೋಸ್ ಮಾಡ್ಕೊಂಡು.
ಇವ್ರು ಒಂದ್ ಕಡೆ ಬಾಗ್ಲಾಕತ್ತಾರ, ಶುಕ್ರವಾರ ಕೂತಿದ್ದ ಅವನು.
ಏನ್ ಅನ್ಕೊಳ್ಳಲ್ಲ ಯಾರಾದ್ರೂ ನೋಡ್ದವ್ರು? ಅಂಗನವಾಡಿನೇ ಇದೇನಿದು?
ಬನ್ನಿ ಹೋಗಿ.
ಈಗ ಬನ್ನಿ ಅಂತ ಸೇರ್ಸ್ಕೊಂಡ್ ಚೆನ್ನಾಗಿತ್ತ ನಿನ್ಗೆ?
ನಾನು ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲಲ್ಲ, ಎಷ್ಟು ಹೇಳಿದ್ರು.
ಬಿಚ್ಕೊಂಡು ನೋಡಿ, ನೀನು ಏನಕ್ಕೆ ಬಂದೆ? ನಾವಿಲ್ವಾ ಕರೀಲಿ.
ನೀವು ಗೊತ್ತಾಗಲ್ವಾ ನೇತ್ರ ಅಷ್ಟು ನಿಂಗೆ ಅಂಗನವಾಡಿ ಒಳಗೆ ಹಿಂಗೆಲ್ಲ ಕರ್ಕೋತಾರ? ಮಕ್ಳನ್ನೆಲ್ಲ ಮುಟ್ತಾನೆ ಅಂತಾಳಲ್ಲ ಮಕ್ಳು.
ಅಲ್ಲ ಕಣೆ, ನಾವಿಲ್ವಾ ಕರಿಯ, ಯಾವನ ಗಂಡ್ಸ್ ಬರ್ತಾವನೆ ಅಂತ. ಲೂಸ್ ಕೊಟ್ಬಿಟ್ಟು ಈಗ ಹೋಗ್ ಬನ್ನಿ. ನಾವಿಲ್ವಾ ಕರೀ, ಯಾವನ ಬರ್ತಾವನೆ ಮನೆ ಕತ್ತಾನೆ ಬಿಟ್ಟು ಕಳಿಸ್ತೀವಿ ಕೈ ಕಾಲು ಮುರಿದು.
ಹೋಗಿ.
112 ಫೋನ್ ಹಾಕು, ಎಳ್ಕೋಗ್ಲಿ ಇವಳುವೆ. ಇವಳು ಮಾರಿ ಅವಳೆ.
ಫೋನ್ ಮಾಡ ಆಂಟಿ.
ನಾನು ಫೋನ್ ತಂದಿಲ್ಲ, ಒನ್ ಕೊಡಿಲಿ.
ನಾವ್ ಒಂದಿನ ಹೇಳೋಣ ಅಂತಾನೆ ಸುಮ್ನಿದ್ದೀನಿ. ಮಕ್ಳನ್ನ ಹೆಂಗ್ ಕಳ್ಸೋದು ನೇತ್ರ?
ಇಶುದ್ಧ ಮಕ್ಕಳವೇ ರೇಪ್ ಮಾಡಕ್ ಮಡಿಕೊಂಡಿದ್ಯಾ?
ಹೆಂಗ ಅಲ್ಲ, ಮಕ್ಳುಗಳು ಬಂದ್ರೆ ಒಳಗಡೆಗೆ.
ಏ ಜ್ಯೋತಿ, ವಿಡಿಯೋ ಮಾಡ್ಕೊಂಡು ಫೋನ್ ಕೊಡಿಲಿ. 112.
ನಡೆಯಮ್ಮ ಮನೆಗೆ.
ಓ, ಏನ್ ಅಂಗನವಾಡಿ ಕೆಟ್ಟೈತೆ, ಏನ್ ಲಾಡ್ಜ್ ಕೆಟ್ಟೈತೆ ಇದು ನಿನ್ಗೆ?
ಯಾರಾದ್ರೂ ಹೆಂಗಸ್ರುಗಳು ಬಂದ್ರೆ ಮಕ್ಳಿಗೆ ಏನ್ ಹೇಳ್ಕೊಡ ಅಲ್ಲ ನೇತ್ರ, ಯಾರಾದ್ರೂ ಹೆಂಗಸ್ರುಗಳು ಬಂದ್ರೆ ಒಳಗಡೆಗೆ.
ಏ ಬರೋದ್ ಬೇಡ, ಅಲ್ಲೇ ಅಲ್ಲಿ ಅವನು 112 ಫೋನ್ ಹಾಕ್ತೀನಿ, ಅಲ್ಲೇ ಇರು.
ನನಗೆ ಫೋನ್ ಹಾಕಿದ್ರು, ಆಂಟಿ ಹಿಂಗೆ ಯಾರೋ ಬಂದು ಕುಡ್ದು ಮಲ್ಗೋನಂತೆ, ನಮ್ಮ ಪಾಪು ಮೈ ಮುಟ್ಟೋದ್ನಂತೆ, ಅದಕ್ಕೆ ನಮ್ಮ ಮಗು ಓಡ್ ಬಂದಿದೆ ಅಂತ. ನಾನು ನಮ್ಮನೆ ಒಬ್ಬ ಅಮ್ಮನ ಕಳಿಸಿ ಅವ್ರು ನೋಡ್ಕೊಬಂದರು. ಮತ್ತು ಹಿಂದಿಂದ ನಾನು ಅದೇ ಮಲಗಿದ್ದ. ಆಗ ವೀಡಿಯೋ ಮಾಡ್ಕೊಳಮ್ಮ ಅಂತ ಪೇರೆಂಟ್ಸ್ ಅಮ್ಮನ ಒಳಗಡೆ ಬಿಟ್ಟು ನಾನು ಈಚೆ ನಾ ಹಿಡ್ಕೊಂಡು ನಿಂತ್ಕೊಂಡು 112 ಫೋನ್ ಹಾಕ್ತಾಯಿದ್ದೆ. ಹಾಕ್ತೆ ಆಮೇಲೆ ಬಂದರು ಅವರು. ಬಂದು ಈಗ ಕರ್ಕೊಂಡೋದ್ರು ಸರ್. ಇದು ಆಗಲೇ ಎಷ್ಟು ಗುರುವಾರದಿಂದ ನಡೀತಾಯಿತ್ತು. ನಾವು ಈಗ ಕಂಡುಹಿಡಿಯೋಣ ಸತ್ಯಾಸತ್ಯತೆಯ, ಸುಮ್ಮನೆ ಇದು ಮಾಡೋದು ಬೇಡ ಅಂತ ಸುಮ್ಮನೆ ಇದ್ದು. ಶುಕ್ರವಾರ ಮೇಡಮ್ ಇದ್ದಾಗ ಬರ್ತಿರಲಿಲ್ಲ, ಆ ಇದ್ದಾಗ ಮಾತ್ರ ಬಂದು ಬಂದು ಅವ್ನು ಹೋಗ್ತಿದ್ದ ಅಂತ ಗೊತ್ತಿಲ್ಲ ಅವನು. ಅವ್ರ ಆಯಿಂಗೆ ಗೊತ್ತವನು ಯಾರು ಏನು ಯಾವ ಊರು ಅಂತ ಕೇಳಿದ್ರೆ ಒಂದು ಸಲ ಶೀಳ್ನರಿಂದ, ಒಂದು ಸಲ ದಾವಣಗೆರೆಯಿಂದ. ಮತ್ತು ಅವಳನ್ನ ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ದೆ, ನಾನು ಮದುವೆ ಆಗಬೇಕು ಅವಳನ್ನ ಅಂತ ಅಂದ ನಮ್ಮ ಜೊತೆ. ಮಲಗು ಮತ್ತು ಮಗುನ ಒಂದು ಪಾಪ ಎರಡು ಮಕ್ಕಳು ಈಚೆ ಕರ್ಕೊಬಂದು ಒಂದು ಮಗುನ ಅವನ ಪಕ್ಕನೇ ಮಲಗಿಸ್ಬಿಟ್ಟು ಈಚೆ ಬಂದವಳು.
ನಾನೇ ನೋಡಿದ್ದೀನಿ. ನೋಡಿ ಆಮೇಲೆ ಅವನ್ನ ರೀ ರೀ ಹೇಳ್ರಿ ಅಂತ ಹೇಳಿಸ್ತಾವ್ರು. ನಾವು ಬೆಳಗಾಂ ಸೈಡು ಮೈಸೂರು ಭಾಗದೆಲ್ಲ ಆಗಿದ್ದು ನೋಡಿದ್ದಕ್ಕೆ ಇವತ್ತು ಅವನ್ನ ಕೇಳೋಕೆ ಹೋಗಿ ಎಲ್ಲ ಇದು ಮಾಡಿದ್ವಿ ಸರ್. ಅದು ಕಡೆ ನಿಂಗೆ ನಡೆದಿತ್ತಲ್ಲ ಮೈಸೂರು ಭಾಗದಲ್ಲೆಲ್ಲ ಹಿಂಗೆ ಮಕ್ಳ ಮೇಲೆ, ಅದಕ್ಕೆ ನಾವು ಇವ್ರಿಗೆ ಅವರು ಸಂಬಂಧಪಟ್ಟ ಇಲಾಖೆಗೆಲ್ಲ ಫೋನ್ ಮಾಡ್ದೋ, ಎಲ್ಲ ಬಂದರು. ಬಂದವರು ಏನು ಕಾನೂನು ಕ್ರಮ ಜರುಗಿಸ್ತೀವಿ ಅಂತಂದ್ರೆ, ಅದಕ್ಕೆ ನಾವೊಂದು ಅವಳು ಇಲ್ಲಿ ಕಾನೂನು ಕ್ರಮ ಜರುಗಿಸೋದಲ್ಲ, ಬೇರೆ ಕಡೆ ಎಲ್ಲೂ ಟ್ರಾನ್ಸ್ಫರ್ ಮಾಡೋದು ಬೇಡ, ಇದೇ ಮಾಡ್ತಾಳೆ, ಮತ್ತು ಇದೇ ಅಂಗನವಾಡಿಗೂ ಕಳ್ಸೋದು ಬೇಡ, ಮಕ್ಕಳು ನಾಳೆ ಇವರು ಮಾಡಿದ್ರು ಪೇರೆಂಟ್ಸು ಅಂತ ಮಕ್ಳಿಗೆ ಏನಾದ್ರು ತೊಂದರೆ ಮಾಡ್ತಾಳೆ ಅಂದ್ಬಿಟ್ಟು ಅವಳಿಗೆ ಕಾನೂನು ಕ್ರಮ ಜರುಗ್ಸೋಕೆ ಹೇಳಿದ್ದೀವಿ ಅವ್ರಿಗೆ.
ನಿಮ್ಮ
ಆ ಹೆಸರು ನೇತ್ರ ಅಂತ. ನೇತ್ರಾವತಿನ ನೇತ್ರ ನಮ್ಮ.
ತಮ್ಮ ಹೆಸರು?
ನಂದಿನಿ ಅಂತ.